ಕಾರವಾರದ ಕ್ಯಾಥೋಲಿಕ್ ಕ್ರೈಸ್ತ ಸಂಘದ ಹೊನ್ನಾವರ ಘಟಕದಿಂದ ಸೋಮವಾರ ಸಂಜೆ ಹೊನ್ನಾವರ ಪಟ್ಟಣದಲ್ಲಿ ವಿಜೃಂಭಣೆಯಿಂದ ಕ್ರಿಸ್ಮಸ್ ಟ್ಯಾಬ್ಲೋ ಸಂಚರಿಸಿತು. ಕ್ರಿಸ್ಮಸ್ ಎಂದಾಕ್ಷಣ ಕ್ರೈಸ್ತರಲ್ಲಿ ಸಡಗರ, ಸಂಭ್ರಮ ಇಮ್ಮಡಿಯಾಗುತ್ತದೆ. ಚರ್ಚ್ಗಳೆಲ್ಲ ವಿದ್ಯುತ್ ದೀಪಗಳಿಂದ ಕಂಗೊಳಿಸುತ್ತವೆ. ಕ್ರೈಸ್ತರ ಮನೆಗಳು ಕ್ರಿಸ್ಮಸ್ ಟ್ರೀ ಹಾಗೂ ಆಕಾಶ ಬುಟ್ಟಿಗಳಿಂದ ಕಂಗೊಳಿಸುತ್ತವೆ. ಹೌದು, ಸರಳತೆ, ಮೌಲ್ಯ, ಪ್ರಾರ್ಥನೆ, ಸಹೋದರತ್ವ, ಪರೋಪಕಾರದ ಮಹತ್ವ ಸಾರುವ ಮತ್ತು ಶಾಂತಿಯ ಸಂದೇಶ ನಕ್ಷತ್ರವು ಪ್ರತಿಯೊಬ್ಬರ ಮನದಲ್ಲೂ ಮಿನುಗಲಿ ಎಂಬ ಆಶಯವಿರುವ ಕ್ರಿಸ್ಮಸ್ ಹಬ್ಬದ ಆಚರಣೆಗೆ ವಿಶೇಷ ಮಹತ್ವವಿದೆ. ಹೊನ್ನಾವರದಲ್ಲಿಯೂ ಕ್ರಿಸ್ಮಸ್ ಹಬ್ಬ ರಂಗೇರಿದ್ದು, ಕ್ರಿಸ್ಮಸ್ ಟ್ಯಾಬ್ಲೋ ಸಂಚಾರ ಮೂಲಕ ಹಬ್ಬಕ್ಕೆ ವಿದ್ಯುಕ್ತ ಚಾಲನೆ ದೊರೆತಂತಾಗಿದೆ. ಬಿಕಾಸಿ ತಾರಿಯಿಂದ ಪ್ರಾರಂಭಗೊಂಡ ಟ್ಯಾಬ್ಲೋ ವಿವಿಧ ಸ್ಥಳಗಳಲ್ಲಿ ನಿಂತು ಬಾಲ ಯೇಸು ಕ್ರಿಸ್ತರ ಜನನದ ಕುರಿತು ಸಂದೇಶವನ್ನ ಸಾರಿತು. ಹೊನ್ನಾವರ ಘಟಕದ ಮುಖ್ಯ ಗುರುಗಳಾದ ಫಾದರ್ ಥಾಮಸ್ ಫರ್ನಾಂಡಿಸ್ ಅವರು ಈ ಸಂದರ್ಭದಲ್ಲಿ ನೆರೆದವರಿಗೆ ಕ್ರಿಸ್ಮಸ್ ಹಬ್ಬದ ಶುಭ ಸಂದೇಶವನ್ನು ನೀಡಿ ಹಾರೈಸಿದರು.
ಮೊದಲನೇದಾಗಿ ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನಿಗೆ ಅಗತ್ಯವಿದೆ ಪ್ರೀತಿ, ಕ್ಷಮೆ, ಸಮಾಧಾನ, ಶಾಂತಿ. ಇವೆಲ್ಲವೂ ಈ ಜಗತ್ತಿನಲ್ಲಿಗೆ ಅವನಿಗೆ ಲಭ್ಯವಿರುವುದಿಲ್ಲ. ಕಾರಣ ಇವೆಲ್ಲವೂ ದೇವರಲ್ಲಿ ಲಭ್ಯವಿದೆ. ಆದುದರಿಂದ ಮಾನವನು ದೇವರನ್ನು ಹುಡುಕಿಕೊಂಡು ಹೋಗುತ್ತಿರುವಾಗ ಅವನ ಕಷ್ಟವನ್ನು ನೋಡಿ ದೇವರೇ ಮಾನವನನ್ನಾಗಿ, ಮಾನವನಿಗೋಸ್ಕರ ಮಾನವನಾಗಿ ಜಗತ್ತಿಗೆ ಹುಟ್ಟಿ ಬಂದು ಮಾನವನ ಕಷ್ಟದಿಂದ, ಮಾನವನಿಗೆ ಅವನ ಕಷ್ಟದಿಂದ ಮುಕ್ತಿಗೊಳಿಸುವ ಹಬ್ಬವೇ ಕ್ರಿಸ್ಮಸ್ ಹಬ್ಬ. ಸಂತ ಯೋಹಾನರು ಹೀಗೆ ಹೇಳುತ್ತಾರೆ, ಮನುಷ್ಯನನ್ನು ದೇವರು ಇಷ್ಟು ಪ್ರೀತಿಸಿದನೆಂದರೆ ತನ್ನ ಒಬ್ಬನೇ ಪುತ್ರನನ್ನು ಮರಿಯಳ ಮುಖಾಂತರ ಈ ಜಗತ್ತಿಗೆ ಕಳುಹಿಸಿದರು. ಪ್ರಧಾನಿ ಪ್ರವಾದಿ ಯೆಶಾಯರು ಹೀಗೆ ಹೇಳುತ್ತಾರೆ, ದೇವರನ್ನೇ ಮಾನವನು ತಿರಸ್ಕರಿಸಿದ್ದಕ್ಕಾಗಿ ಆತನು ಈ ಪಾಪದ ಮೃತ್ಯು ಕೊಂಡದಲ್ಲಿ ಬಿದ್ದಿದ್ದಾನೆ. ಪ್ರೀತಿಯ ಸಹೋದರ ಸಹೋದರಿಯರೇ, ಕೊಟ್ಟಿಗೆಯಲ್ಲಿ ಹುಟ್ಟಿದ ಆ ಬಾಲಕಂದನಲ್ಲಿ ಈ ಕುರುಬರು, ದೀನ ದಲಿತರು ದೇವರನ್ನು ಕಂಡರು. ಕೊಟ್ಟಿಗೆಯಲ್ಲಿ ಹುಟ್ಟಿದ ಆ ಬಾಲ ಯೇಸುವಿನಲ್ಲಿ ಮೂರು ರಾಯರು ದೇವರನ್ನು ಕಂಡರು. ಇಂದಿನ ಶುಭ ಸಂದೇಶ ಏನೆಂದರೆ, ದೇವರು ನಮ್ಮ ಜೊತೆಗಿದ್ದಾನೆ, ನಾವು ಹೆದರುವ ಅವಶ್ಯಕತೆ ಇಲ್ಲ. ನಮ್ಮಲ್ಲಿ ಅಶಾಂತಿ ಇದ್ದರೆ, ನಮ್ಮಲ್ಲಿ ಅಸಮಾಧಾನ ಇದ್ದರೆ, ನಮ್ಮಲ್ಲಿ ಮರಣವಿದ್ದರೆ ನಾವು ಹೆದರುವ ಯೋಚನೆ ಇಲ್ಲ. ಯಾಕೆಂದರೆ ದೇವರು ನಮ್ಮ ಜೊತೆಗಿದ್ದಾರೆ. ಪ್ರೀತಿಯ ಸಹೋದರ ಸಹೋದರರೇ, ನಿಮಗೆಲ್ಲರೂ ಯೇಸು ಕ್ರಿಸ್ತರ ಶಾಂತಿ ಮತ್ತು ಆಶೀರ್ವಾದ ಹಾರೈಸುತ್ತಾ ಮತ್ತೊಮ್ಮೆ ನಿಮಗೆಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು.
ಡಾಕ್ಟರ್ ಆಶೀಶ್ ಕುಮಾರ್ ಹೆಗಡೆಯವರು ಎಲ್ಲ ಬಾಂಧವರಿಗೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಕೋರಿದರು. ರೋಟರಿಯನ್ ದಿನೇಶ್ ಕಾಮತ್ ರವರು ಮಾತನಾಡಿ, ಕ್ರೈಸ್ತರು ಸಮಾಜಕ್ಕೆ ನೀಡಿರುವ ಕೊಡುಗೆ ಅತ್ಯಮೂಲ್ಯವಾದದ್ದು. ಕ್ಯಾಥೋಲಿಕ್ ಕ್ರೈಸ್ತ ಧರ್ಮವು ಶಾಂತಿಪ್ರಿಯರ ಧರ್ಮ ಎಂದು ತಿಳಿಸಿ ಕ್ರೈಸ್ತ ಬಾಂಧವರಿಗೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಕೋರಿದರು. ಕೆಳಗಿನ Palya, Bandar bus stand, Tapper circle, highway circle, Bandehalla, Karkinaka, MA Pile, Gandhinagar, Saint Ignatius ರಸ್ತೆ ಮುಂತಾದ ರಸ್ತೆಗಳಲ್ಲಿ ಟ್ಯಾಬ್ಲೋ ಸಂಚರಿಸಿ ಉತ್ಸಾಹ ಭರಿತ ಸಂಗೀತ, ಹಾಡುವಿಕೆ ಮತ್ತು ನೃತ್ಯದ ಜೊತೆಗೆ ಒಟ್ಟಾರೆ ಹಬ್ಬದ ವಾತಾವರಣವನ್ನೇ ಸೃಷ್ಟಿ ಮಾಡಿತು. ಸ್ಥಳೀಯರೂ ಸಹ ಈ ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಂಡು ಕ್ರಿಸ್ಮಸ್ ಹಬ್ಬದ ಸಂತಸ ವ್ಯಕ್ತಪಡಿಸಿದರು. ಪಟ್ಟಣ ಪಂಚಾಯತ್ ಸದಸ್ಯ ಆಜಾದ್ ಅಣ್ಣಿಗೇರಿ ನೆರೆದವರಿಗೆಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಕೋರಿದರು. ಸಂತ ಕ್ಲಾಸ್ ಪಟ್ಟಣದಲ್ಲಿ ವಾಹನವನ್ನು ಚಲಾಯಿಸುತ್ತಾ ಸಿಹಿ ಹಂಚಿದ್ದು ವಿಶೇಷವಾಗಿತ್ತು. ಕ್ರೈಸ್ತ ಸಮಾಜದ ಜಿಲ್ಲಾಧ್ಯಕ್ಷರಾದ ಜಾರ್ಜ್ ಫರ್ನಾಂಡಿಸ್ ಅವರ ಮುಂದಾಳತ್ವದಲ್ಲಿ ಈ ಕ್ರಿಸ್ಮಸ್ ಟ್ಯಾಬ್ಲೋ ಸಂಚರಿಸಿತು. ಜೊತೆಗೆ ಉಪಾಧ್ಯಕ್ಷರಾದ ಸ್ಟೀಫನ್ ರೋಡ್ರಿಗೀಸ್ ಅವರು ಈ ಟ್ಯಾಬ್ಲೋಗೆ ಸಹಕರಿಸಿದ ಬೆಂಗಳೂರು ಬಾಯ್ಸ್ ಹೊನ್ನಾವರ ಘಟಕದ ಅಧ್ಯಕ್ಷ ಹೆನ್ರಿ ಲಿಮಾ, ಭಟ್ಕಳ ಘಟಕದ ಅಧ್ಯಕ್ಷ ವಿಲ್ಸನ್ ಫರ್ನಾಂಡಿಸ್ ಹಾಗೂ ಎಲ್ಲ ಚರ್ಚಿನ ಧರ್ಮಗುರುಗಳಿಗೆ ವಂದಿಸಿದರು.
ಕೆಥೋಲಿಕ್ ಕ್ರೈಸ್ತ ಸಂಘ ಕಾರವಾರ ಇದರ ಹೊನ್ನಾವರ ಘಟಕದಿಂದ ಬಾಲ ಯೇಸು ಕ್ರಿಸ್ತರ ಜನನನ ಕುರಿತು ಈ ಟ್ಯಾಬ್ಲೋವನ್ನು ಇವತ್ತು ನಾವು ಹೊನ್ನಾವರ ಪಟ್ಟಣದಲ್ಲಿ ಸಂಚರಿಸ್ತಾ ಇದ್ದೇವೆ. ಮೊಟ್ಟ ಮೊದಲನೇದಾಗಿ ಸಮಸ್ತ ಬಾಂಧವರಿಗೆ ಕ್ರಿಸ್ಮಸ್ ಹಬ್ಬದ ಹಾಗೂ ಹೊಸ ವರ್ಷದ ಶುಭಾಶಯಗಳನ್ನು ನಾವು ಕೋರ್ತಾ ಇದ್ದೇವೆ. ಸುಮಾರು 5 ವರ್ಷ ಹಿಂದೆ ನಾವು ಈ ಟ್ಯಾಬ್ಲೋವನ್ನು ನಾವು ಪಟ್ಟಣದಲ್ಲಿ ನಾವು ಸಂಚಾರ ಮಾಡಿರುತ್ತೇವೆ. ಕೆಲವು ಕಾರಣಗಳಿಂದ ಕೋವಿಡ್ ಕಾರಣಗಳಿಂದ ಇದನ್ನು ಸ್ಥಗಿತಗೊಂಡಿರುತ್ತದೆ. ಆದರೆ ಈ ವರ್ಷ ನಮ್ಮ ಜಿಲ್ಲಾಧ್ಯಕ್ಷರಾದ ಶ್ರೀ ಜಾರ್ಜ್ ಫರ್ನಾಂಡಿಸ್ ಅವರ ನೇತೃತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ, ಅದೇ ರೀತಿಯಾಗಿ ನಮ್ಮ ಧರ್ಮಾಧ್ಯಕ್ಷರಾದ ಡಾಕ್ಟರ್ ದುಮಿಂಗ್ ಡಯಸ್ ಅವರ ಮಾರ್ಗದರ್ಶನದಲ್ಲಿ ಈ ಒಂದು ಟ್ಯಾಬ್ಲೋ ಅನ್ನು ನಾವು ಇವತ್ತು ಹೊನ್ನಾವರ ಶಹರದಲ್ಲಿ ನಾವು ಸಂಚರಿಸ್ತಾ ಇದ್ದೇವೆ. ಬಾಲ ಯೇಸು ಕ್ರಿಸ್ತರು ಈ ಭೂಮಿಯಲ್ಲಿ ಶಾಂತಿಯನ್ನು ತಂದು ಜನಿಸಿದರು. ನಮ್ಮಲ್ಲಿ ಶಾಂತಿಯನ್ನು ನೀಡಿ ಸಹಬಾಳ್ವತೆಯಿಂದ ನಾವು ಜೀವಿಸಬೇಕಾಗಿ ಅವರು ನಮ್ಮನ್ನು ನಿರ್ದೇಶನ ಮಾಡಿದ್ದಾರೆ. ಇವತ್ತು ನಾವು ಎಲ್ಲರೂ ಕ್ರೈಸ್ತ ಬಾಂಧವರು ಒಂದು ಶಾಂತಿ ಪ್ರಿಯರು. ಈ ಒಂದು ಮೆರವಣಿಗೆಯಲ್ಲಿ ನಮಗೆಲ್ಲರೂ ಸಹಕಾರ ನೀಡಿದ್ದಾರೆ. ಎಲ್ಲ ಬಾಂಧವರು, ನಮ್ಮ ಸಮಾಜದ ಬಾಂಧವರು ನಮಗೆ ಒಳ್ಳೆಯನ್ನು, ಶುಭವನ್ನು, ಶುಭಾಶಯವನ್ನು ಅವರು ಕೋರಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳನ್ನು ನಾನು ಅರ್ಪಿಸ್ತಾ ಇದ್ದೇನೆ. ನಾನು ಕೆಥೋಲಿಕ್ ಕ್ರೈಸ್ತ ಸಂಘದ ಜಿಲ್ಲಾ ಉಪಾಧ್ಯಕ್ಷ. ಎಲ್ಲರಿಗೂ ಮತ್ತೊಮ್ಮೆ ಕ್ರಿಸ್ಮಸ್ ಹಬ್ಬದ ಶುಭಾಶಯವನ್ನು ಕೋರುತ್ತಾ ನನ್ನ ಮಾತನ್ನು.
ಒಟ್ಟಾರೆ ವರ್ಷಾಂತ್ಯದ ದೊಡ್ಡ ಹಬ್ಬ ಕ್ರಿಸ್ಮಸ್ ಹಬ್ಬದ ಸಂಭ್ರಮ ಎಲ್ಲೆಡೆ ಮನೆ ಮಾಡಿದೆ. ಹೊನ್ನಾವರ ಪಟ್ಟಣದಲ್ಲಿ ಕ್ರಿಸ್ಮಸ್ ರಂಗು ಮೇಳೈಸಿದ್ದು ಕ್ರೈಸ್ತ ಬಾಂಧವರ ಹಬ್ಬದ ಸಂಭ್ರಮಕ್ಕೆ ಮೆರುಗು ನೀಡಿದೆ. ನಾಗರಾಜ ನಾಯಕ್, Nudisiri ನ್ಯೂಸ್, ಹೊನ್ನಾವರ.